Hello guys, welcome to our YouTube channel. ಇದೀಗ ತಾನೇ ಮತ್ತೊಂದು ಹೊಸ ಪ್ರೊಫೈಲ್ ಬಂದಿರುವಂಥದ್ದು. ಪ್ರೊಫೈಲ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸೊ ಇವರ ಹೆಸರು ಸುಕನ್ಯಾ ಬೇವಿನಕಟ್ಟಿ ಅಂತೇಳಿ, ಊರು ಶಿಕಾರಿಪುರ ಭಾಗದವರು. ಗಂಡ ತೀರಿಕೊಂಡು 3 ವರ್ಷ ಕಂಪ್ಲೀಟ್ ಆಗಿದೆ ಅಂತೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ತೂತು ಬಿಗಿಯಾಗಿ ಮೇಂಟೈನ್ ಮಾಡಿದ್ದೇನೆ, ಸೊ ಅದನ್ನು ಲೂಸ್ ಮಾಡೋದಕ್ಕೆ ಒಬ್ಬ ಗಂಡು ಬೇಕು ಅಂತೇಳಿ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇರೋದು. ಆಸ್ತಿ, ಮನೆ, ಒಂದು ಸೈಟು ಹಾಗೆ ಕಾರಿದೆ. ಸದ್ಯದ ಜೀವನ ತೂತಿಗೆ ಮಧ್ಯ ಬೆರಳು ತೋರಿಸುತ್ತಿದ್ದೇನೆ ಅಂತೇಳಿ ಇದಿಷ್ಟು ಇವರಿಗೆ ಸಂಬಂಧಿಸಿದ ಬಯೋಡೇಟಾವನ್ನು ಶೇರ್ ಮಾಡ್ಕೊಂಡಿರೋದು. ಹಾಗೆ ಫ್ರೆಂಡ್ಸ್, ಹೆಣ್ಣಿನ ಒಳ್ಳೆಯ ಸಂಸ್ಕಾರಗಳ ಬಗ್ಗೆ 5 ಅಂಶಗಳನ್ನು ಕೊಟ್ಟಿದ್ದಾರೆ. ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಮುಂದೆ ತಿಳಿಸ್ತಾ ಹೋಗ್ತೀನಿ, ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇದರ ಜೊತೆಗೆ ಮನೆಯಲ್ಲಿ ಯಾರೂ ಕೂಡ ಇಲ್ಲ, ಬಂದರೆ ಹಬ್ಬ ಅಂತೇಳಿ ಕೆಲವೊಂದು ಮಾಹಿತಿಯನ್ನು ಸಹಿತ ಕೊಟ್ಟಿರೋದು. ಮೊದಲನೇದು ನೋಡಿ, ನನಗೆ ಗಂಡ ಮಕ್ಕಳು ಯಾರೂ ಕೂಡ ಇಲ್ಲದೆ ಒಂಟಿಯಾಗಿ ಜೀವನವನ್ನು ಮಾಡುತ್ತಾ ಬಂದಿದ್ದೇನೆ, ಬಂದವರಿಗೆ ಸುಖವನ್ನು ಕೊಡುತ್ತೇನೆ ಅಂತೇಳಿ ಇನ್ಫಾರ್ಮೇಷನ್ ಕೊಟ್ಟಿರೋದು. ಸುಖಕ್ಕೆ ಸಿಂಪಲ್ ದಾರಿ, ನನ್ನ ಮನೆಗೆ ಬಂದರೆ ಸಾಕು ಅಂತೇಳಿ ತಿಳಿಸಿದ್ದಾರೆ. ಮೂರನೇದು, ತೂತು ದಪ್ಪ ಆಗಿದ್ರೂ ಸಹಿತ ಯಾರಿಗೂ ಕೊಟ್ಟಿಲ್ಲ, ಬಂದರೆ ಇಬ್ಬರೇ ಹಬ್ಬ ಮಾಡಬಹುದು, ಯೋಚನೆ ಮಾಡಿ ನಿರ್ಧಾರವನ್ನು ತಿಳಿಸಿ ಅಂತೇಳಿ ತಿಳಿಸಿರೋದು. ಇನ್ನು ಮೀನು ತಿನ್ನುವರಿದ್ದರೆ ಹೇಳಿ, ಸಾಂಬಾರು ಮಾಡಿರುತ್ತೇನೆ, ತಿಂದು ಚೆನ್ನಾಗಿ ಸುಖವನ್ನು ಕೊಡ್ಬೋದು ಅಂತೇಳಿ ಮಾಹಿತಿಯನ್ನು ಕೊಟ್ಟಿರೋದು. ಹಾಗೆ ಫ್ರೆಂಡ್ಸ್, ಗೂಟದ ರುಚಿ ತೋರಿಸುವ ಗಂಡಿನ ಗುಣಗಳ ಬಗ್ಗೆಯೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಂದರೆ ಇವರಿಗೆ ಸದ್ಯ ಬೇಕಾಗಿರುವ ಗಂಡಿನ ಗುಣಗಳ ಬಗ್ಗೆಯೂ ಕೂಡ ಇವರೇ ಖುದ್ದಾಗಿ ಕೊಟ್ಟಿರೋದು. ಮೊದಲನೇದು, ಮುದುಕರಿಗೆ ಮೊದಲು ಅವಕಾಶವನ್ನು ಕೊಡುತ್ತೇನೆ, ಕಾರಣ ಇಷ್ಟೇ, ಅನುಭವ ಇರುತ್ತೆ, ಹಾಗೆ ಜೀವನದ ಒಂದು ಸತ್ಯ ಗೊತ್ತಿರುತ್ತೆ ಅಂತೇಳಿ ತಿಳಿಸಿರೋದು. ಮೂರನೇದು, ತೂತಿನ ಆಳಕ್ಕೆ ಹೊಡೆದು ರಸ ಜಿನುಗಿಸಬೇಕು, ಸೊ ಅದೊಂದು ನಿಮಗೆ ತಿಳಿದಿರಬೇಕು. ನಾಲ್ಕನೇದು, ಸೊಕ್ಕಿನ ಗಂಡು ಇದ್ದರೆ ಬೇಕು, ಏಕೆಂದರೆ ಒಳ್ಳೆಯ ಸುಖವನ್ನು ಕೊಡುತ್ತಾರೆ ಅಂತ ನಾನು ಕೇಳಿದ್ದೇನೆ, ಇದ್ದರೆ ಮುಜುಗರ ಇಲ್ಲದೆ ಬಂದು ಸುಖವನ್ನು ಕೊಡ್ಬೋದು. ಐದನೇದು, ತೂತಿನ ಸುಖ ಬೇಕಾದವರು ಮಾತ್ರ ಸಂಪರ್ಕಿಸಿ ಅಂತೇಳಿ ಇದಿಷ್ಟು ಗೂಟದ ರುಚಿ ತೋರಿಸುವ ಗಂಡಿನ ಗುಣಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇನ್ನು ಕೊನೆಯದಾಗಿ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು, ಹೆಣ್ಣಿನ ಒಳ್ಳೆ 5 ಸಂಸ್ಕಾರಗಳ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಟ್ಟಿರೋದು. ಅದರಲ್ಲಿ ಮೊದಲನೇದು ಸಮಾಧಾನ, ಅಂದರೆ ಎಲ್ಲರ ಜೊತೆಗೆ ಶಾಂತಿಯುತವಾಗಿ ವರ್ತನೆಯನ್ನು ಮಾಡೋದು ಹೆಣ್ಣಿನ ಒಂದು ಸಂಸ್ಕಾರ ಆಗಿರುತ್ತೆ. ಎರಡನೇದು ಆದರ್ಶ, ಅಂದರೆ ಕುಟುಂಬ ಮತ್ತು ಸಮುದಾಯದೊಂದಿಗೆ ಒಳ್ಳೆಯ ಒಂದು ನಡವಳಿಕೆ ಇದ್ದರೆ ತುಂಬಾ ಒಳ್ಳೆಯದು ಅಂತೇಳಿ ಹೇಳಿರೋದು. ಮೂರನೇದು ಪ್ರಾಮಾಣಿಕತೆ, ಅಂದರೆ ನಿಜತೆ ಮತ್ತು ಇಂಟಿಗ್ರಿಟಿ ಇರಬೇಕು ಅಂತೇಳಿ ತಿಳಿಸಿದ್ದಾರೆ. ನಾಲ್ಕನೇದು ಸಹಾನುಭೂತಿ, ಅಂದರೆ ಇತರರ ಬಗ್ಗೆ ಸಹಾನುಭೂತಿ ಅಥವಾ ಕಾಳಜಿ ಇರಬೇಕು ಅಂತೇಳಿ ತಿಳಿಸಿರೋದು. ಐದನೇದು ಸಹನೆ, ತಾಳ್ಮೆ ಮತ್ತು ಸಹನೆ ಇದ್ದರೆ ತುಂಬಾ ಸುಖವಾಗಿರ್ಬೋದು ಅಂತೇಳಿ ಇದಿಷ್ಟು ಹೆಣ್ಣಿನ 5 ಒಳ್ಳೆಯ ಸಂಸ್ಕಾರಗಳ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿರೋದು. ನಿಮಗೂ ಕೂಡ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಇವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಬೇಕಾಗಿತ್ತು ಅಂದರೆ ನಮ್ಮ ಚಾನಲ್ಗೆ ಜಾಯಿನ್ ಮಾಡ್ಕೊಳ್ಳಿ. ಜಾಯಿನ್ ಮಾಡ್ಕೊಳ್ಳೋದ್ರಿಂದ ಇವರ ಮೊಬೈಲ್ ನಂಬರ್ ಸಿಗುತ್ತೆ, ಕಾಲ್ ಮಾಡಿ ನಿಮ್ಮ ನಿರ್ಧಾರವನ್ನು ನೇರವಾಗಿ ತಿಳಿಸಬಹುದು. ಹಾಗೆ ಫ್ರೆಂಡ್ಸ್, ಯಾರಾದರೂ ಹೊಸದಾಗಿ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಇದೇ ರೀತಿಯಾದ 10 ಹಲವಾರು ಪ್ರೊಫೈಲ್ ಸಿಗುತ್ತೆ, ಅದರಲ್ಲಿ ಒಂದನ್ನು ಸೆಟ್ ಮಾಡ್ಕೊಳ್ಬೋದು.